ಹಲೋ ಫ್ರೆಂಡ್ಸ್, ನಾವಿವತ್ತು ಘಾತಾಂಕಗಳು ಎಂಬ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ನೋಡಿ, ಇವತ್ತಿನ ಲೆಕ್ಕಗಳು ಯಾವ ರೀತಿ ಇದಾವೆ ಅನ್ನೋದನ್ನ ನೋಡ್ಕೊಂತ ಆ ಲೆಕ್ಕಗಳನ್ನ ಬಿಡಿಸೋಣ. ನೋಡಿ, ಒಂದನೇ ಪ್ರಶ್ನೆ ಏನಾಗಿದೆ ಅಂದ್ರೆ, ಮೂರರ ಘಾತಾಂಕ 0 ಪ್ಲಸ್ ನಾಲ್ಕರ ಘಾತಾಂಕ -1 ಗುಣಾಕಾರ ಎರಡರ ಘಾತಾಂಕ 2 ಅಂತೇಳಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಮೊದಲೇ ಇದನ್ನ ಯಾವ ರೀತಿಯಾಗಿ ಬಿಡಿಸೋಣ ನೋಡೋಣ. ಇಲ್ಲಿ ನೋಡಿ, ಮೂರರ ಘಾತಾಂಕ 0 ಇದೆ. ಮೂರರ ಘಾತಾಂಕ 0 ಅಂದ್ರೆ ಯಾವುದೇ ಸಂಖ್ಯೆಯ ಘಾತಾಂಕ 0 ಆಗಿದ್ರೆ ಉತ್ತರ ಎಷ್ಟಾಗಿರ್ತದೆ? ಒಂದಾಗಿರ್ತದೆ. ಉತ್ತರ ಎಷ್ಟಾಗಿರ್ತದೆ? ಒಂದಾಗಿರ್ತದೆ. ಹಾಗಾದ್ರೆ ಮೂರರ ಘಾತಾಂಕ 0 ಅಂದ್ರೆ ಉತ್ತರ ಎಷ್ಟಾಯ್ತು? ಒಂದಾಯ್ತು. ಉತ್ತರ ಎಷ್ಟಾಯ್ತು? ಒಂದು ಅಂತೇಳಿ ನಾವು ಬರೆಯೋಣ. ನೋಡಿ, ಪ್ಲಸ್ ಪ್ಲಸ್ ಹಾಗೆ ಇಡೋಣ. ನೋಡಿ, ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ನಾಲ್ಕರ ಘಾತಾಂಕ -1. ಹಾಗಾದ್ರೆ ಈ ನಾಲ್ಕರ ಘಾತಾಂಕ -1 ಅನ್ನ ನಾವು ಯಾವ ರೀತಿ ಬರೀಬಹುದು ಅಂದ್ರೆ 1 ಡಿವೈಡೆಡ್ ಬೈ 4, 1 ಡಿವೈಡೆಡ್ ಬೈ 4 ಅಂತೇಳಿ ಬರೀಬಹುದು. ನೋಡಿ, ಇಲ್ಲಿ -1 ಇದ್ದದ್ದು ಕೆಳ ಬಂದ್ರೆ ಏನಾಯ್ತು? ಪ್ಲಸ್ 1 ಆಗ್ತಾ ಇದೆ. ಹಾಗಾದ್ರೆ ನಾಲ್ಕರ ಘಾತಾಂಕ 1 ಅಂದ್ರೆ ಅದು ನಾಲ್ಕೇ ಆಗುತ್ತದೆ, ಹೌದಾ? ಗುಣಾಕಾರ, ಇಲ್ಲಿ ಗುಣಾಕಾರ ಇದೆ. ಎರಡರ ಘಾತಾಂಕ 2 ಅಂದ್ರೆ 4, ಹೌದಾ? ನೋಡಿ, ಈ 4 ಅನ್ನುವಂಥದ್ದು, ಈ ನಾಲ್ಕನ್ನ ಈ ಒಂದರಿಂದನೂ ಗುಣಿಸ್ಬೋದು ಮತ್ತು ಇದರಿಂದನೂ ಏನ್ ಮಾಡ್ಬೋದು? ಗುಣಾಕಾರ ಮಾಡ್ಬೋದು. ನೋಡಿ, ನಾಲ್ಕು ಅಂದ್ರೆ ನಾಲ್ಕು, ಇದರಿಂದ ಇದಕ್ಕೊಂದ್ಸಲ ಗುಣಿಸ್ಬೇಕು, ಆಮೇಲೆ ಇದರಿಂದ ಇದಕ್ಕೊಂದ್ಸಲ ಗುಣಿಸ್ಬೇಕು. ನಾಲ್ಕು ಒಂದ್ಲೆ ನಾಲ್ಕು. ಓಕೆ, ಹಾಗೆ ಬರೋಣ. ಇಲ್ಲೇನಿದೆ? ಪ್ಲಸ್ ಇದೆ. ಇಲ್ಲೇನಿದೆ? ಒಂದು ನಾಲ್ಕಾಂಶ ಇದೆ. ಇದರಿಂದ ಇದನ್ನು ಗುಣಿಸ್ಬೇಕು, ಗುಣಾಕಾರ 4. ನೋಡಿ, ಇಲ್ಲಿ ಗುಣಾಕಾರ ಇರೋದ್ರಿಂದ ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ ಕ್ಯಾನ್ಸಲ್ ಆಯ್ತು. ಹಾಗಾದ್ರೆ ಎಷ್ಟು ಬಂತು? 4 ಪ್ಲಸ್ ನಾಲ್ಕು ಒಂದ್ಲೆ ನಾಲ್ಕು. ಹಾಗಾದ್ರೆ ಇದು ಎಷ್ಟು ಬಂತು? 1 ಬಂತು. ಹಾಗಾದ್ರೆ ನಾಲ್ಕಕ್ಕೆ 1 ಕೂಡಿಸಿದ್ರೆ ಎಷ್ಟಾಗ್ತಾ ಇದೆ? 5. ನಾಲ್ಕಕ್ಕೆ 1 ಕೂಡಿಸಿದಾಗ ಎಷ್ಟಾಗ್ತಾ ಇದೆ? 5 ಆಗ್ತಾ ಇದೆ, ಹೌದಾ? ಬನ್ನಿ, ಅದೇ ರೀತಿಯಾಗಿ ಈ ಲೆಕ್ಕವನ್ನು ನಾವು ಬಿಡಿಸೋಣ. ನೋಡಿ, ಎರಡರ ಘಾತ -1 ಗುಣಾಕಾರ ನಾಲ್ಕರ ಘಾತ -1 ಭಾಗಾಕಾರ ಎರಡರ ಘಾತ -2 ಅಂತಿದೆ. ಇದು ಈಗಾಗಲೇ ಘಾತಾಂಕಗಳು ಸೇಮ್ ಇದೆ, ಘಾತಾಂಕಗಳು ಒಂದೇ ಆಗಿದ್ದಾವೆ. ಹಾಗಾದ್ರೆ ನಾವು ಈಗ ಇದನ್ನ ಹೇಗೆ ಬರೀಬಹುದು ಅಂದ್ರೆ, 2 ಗುಣಾಕಾರ 4 ಘಾತಾಂಕ -1 ಭಾಗಾಕಾರ ಎರಡರ ಘಾತಾಂಕ -2, ಈ ರೀತಿಯಾಗಿ ನಾವು ಬರ್ಕೋಬಹುದು. ಈಗ ನೋಡಿ, ಇವನ್ನೆರಡು ಗುಣಿಸಿ ಬಿಡೋಣ. ಎರಡು ನಾಲ್ಕಲೇ ಎಷ್ಟಾಯ್ತು? ಎಂಟಾಯ್ತು. 8 ಘಾತಾಂಕ -1 ಭಾಗಾಕಾರ ಎರಡರ ಘಾತಾಂಕ -2, ಹೌದಾ? ಈ ರೀತಿ ಆದಾಗ ನೋಡಿ, ಘಾತಾಂಕ -1 ಮೈನಸ್ ಚಿಹ್ನೆಯಲ್ಲಿ ಹೊಂದಿದಾಗ ನಾವು ಲೆಕ್ಕ ಮಾಡಕ್ ಬರಲ್ಲ. ಹಾಗಾದ್ರೆ ಈ -1 ಅನ್ನ ನಾವು ಹೆಂಗ್ ಬರ್ಕೋಬಹುದು?
1 ಡಿವೈಡೆಡ್ ಬೈ 8, 1 ಡಿವೈಡೆಡ್ ಬೈ 8 ಭಾಗಾಕಾರ. ಇದನ್ನು ಕೂಡ ಹೇಗೆ ಬರ್ಕೋಬಹುದು ಅಂದ್ರೆ 1 ಡಿವೈಡೆಡ್ ಬೈ ಇದು ಡಿವೈಡ್ ಅಂದ್ರೆ ಕೆಳಗಡೆ ಬಂದಾಗ ಈ ಮೈನಸ್ ಇದ್ದದ್ದು ಏನಾಗ್ತಾ ಇದೆ? ಪ್ಲಸ್ ಆಗ್ತಾ ಇದೆ. ಹಾಗಾದ್ರೆ ಎರಡರ ಘಾತಾಂಕ ಎಷ್ಟಾಯ್ತು? ಎರಡರ ಘಾತಾಂಕ ಪ್ಲಸ್ 2. ಹಾಗಾದ್ರೆ ನೋಡಿ, 1 ಎಂಟಾಂಶ, 1 ಎಂಟಾಂಶ ಭಾಗಾಕಾರ ಎರಡರ ಘಾತ 2 ಅಂದ್ರೆ 4 ಆಯ್ತು. ಹಾಗಾದ್ರೆ ಈ ಲೆಕ್ಕವನ್ನು ಬಿಡಿಸೋಣ. 1 ಎಂಟಾಂಶ, ಈ ಭಾಗಾಕಾರ ಇದ್ದದನ್ನ ಗುಣಾಕಾರ ಮಾಡ್ಕೋಣ. ಯಾವಾಗ ಇದು ಭಾಗಾಕಾರ ಇದ್ದದ್ದು ಗುಣಾಕಾರ ಆಗ್ತಾ ಇದೆ, ಇವೆರಡು ಏನಾಗ್ತವೆ? ಒಂದು ನಾಲ್ಕಾಂಶ ಇದ್ದದ್ದು ನಾಲ್ಕು ಒಂದಾಂಶ ಆಗುತ್ತೆ. ನೋಡಿ, ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ, ಒಂದು ಒಂದ್ಲೆ ಒಂದು, ಎರಡು ಒಂದ್ಲೆ ಎರಡು. ಹಾಗಾದ್ರೆ ಉತ್ತರ ಎಷ್ಟು ಬಂತು? ಒಂದ್ ಎರಡು ಅಂಶ. ಅದೇ ರೀತಿಯಾಗಿ ಈ ಲೆಕ್ಕದ ಒಂದು ಬೆಲೆಯನ್ನ ನಾವು ಕಂಡುಹಿಡಿಯೋಣ ಬನ್ನಿ. ನೋಡಿ, ಮೂರರ ಘಾತಾಂಕ -1 ಪ್ಲಸ್ ನಾಲ್ಕರ ಘಾತಾಂಕ -1 ಪ್ಲಸ್ ಐದರ ಘಾತಾಂಕ -1 ಹೋಲ್ ಬ್ರಾಕೆಟ್ ಘಾತಾಂಕ ಎಷ್ಟಿದೆ? 0 ಇದೆ. ನೋಡಿ, ಇದನ್ನ ಪೂರ್ತಿಯಾಗಿ ಇಲ್ಲಿ ಬಿಡಿಸ್ಕೊಂತ ಕುಂದ್ರುವಂತ ಅವಶ್ಯಕತೆ ಇಲ್ಲ. ಇದನ್ನು ಸಿಂಪಲ್ ಆಗಿ ಬರೀಬಹುದು. ಹೆಂಗಂದ್ರೆ ನೋಡಿ, ಯಾವುದೇ ಸಂಖ್ಯೆಯ ಘಾತಾಂಕ 0 ಆಗಿದ್ದಾಗ ಉತ್ತರ ಎಷ್ಟಾಗ್ತಾ ಇದೆ? 1 ಆಗ್ತಾ ಇದೆ. ಹಾಗಾದ್ರೆ ಇದಷ್ಟು ಸಂಖ್ಯೆ ಇದೆಲ್ಲ, ಇದರ ಘಾತಾಂಕ ಏನಾಗಿದೆ? 0 ಆಗಿದೆ. ಹಾಗಾದ್ರೆ ಇದೊಂದು ಪೂರ್ತಿಯಾದ ಒಂದು ಸಂಖ್ಯೆ, ಇದರ ಘಾತಾಂಕ 0 ಆಗಿರೋದ್ರಿಂದ ಇದರ ಉತ್ತರ ಕೂಡ ಏನಾಗ್ತಾ ಇದೆ? 1 ಆಗ್ತಾ ಇದೆ. ಯಾಕಂದ್ರೆ ಎ ಘಾತಾಂಕ 0 ಈಕ್ವಲ್ ಟು 1. ಹಾಗಾದ್ರೆ ಎ ಅಂತ ಅಂದ್ರೆ ಏನಂತ ಬರ್ಕೋಬಹುದು? ಇದಷ್ಟು ಸಂಖ್ಯೆ ಅಂತೇಳಿ ತಿಳ್ಕೊಬಹುದು. ಹೌದಾ? ಬನ್ನಿ, ಅದೇ ರೀತಿಯಾಗಿ ಈ ಲೆಕ್ಕವನ್ನು ಬಿಡಿಸೋಣ. ಯಾವ ರೀತಿಯಾಗಿ ಬಿಡಿಸೋಣ? ಮೊದಲನೇದಾಗಿ ನೋಡಿ ಏನಾಗ್ತಾ ಇದೆ. ಮೊದಲು ಇವೆರಡನ್ನು ಏನ್ ಮಾಡಿಬಿಡೋಣ? ಗುಣಿಸ್ಕೊಂಡು ಬಿಡೋಣ. ಎಂ ಇಂಟು ಎನ್ ಗುಣಿಸಿದಾಗ ಒಳಗಿನ ಬ್ರಾಕೆಟ್ ಹಾಗೆ ಇಡಿ, ಮೈನಸ್ ಎರಡು ಮೂರಾಂಶ, ಎರಡು ಮೂರಾಂಶ, ಎರಡು ಎರಡ್ಲೆ ನಾಲ್ಕು, ಮೈನಸ್ ನಾಲ್ಕು ಆಗ್ತಾ ಇದೆ. ಈಗ ನನಗೆ ಈ ಮೈನಸ್ ನಾಲ್ಕು ಇದ್ದದ್ದು ಪ್ಲಸ್ ನಾಲ್ಕು ಆಗ್ಬೇಕು. ಹಾಗಾದ್ರೆ ಮೈನಸ್ ನಾಲ್ಕು ಇದ್ದದ್ದು ಪ್ಲಸ್ ನಾಲ್ಕು ಆಗ್ಬೇಕಂದ್ರೆ ಇವೆರಡು ಕೂಡ ಏನಾಗ್ತಾ ಇದಾವೆ? ಮೇಲಿದ್ದದ್ದು ಕೆಳಗಾಗುತ್ತೆ, ಕೆಳಗಿದ್ದದ್ದು ಮೇಲಾಗ್ತಾ ಇದೆ. ಹಾಗಾದ್ರೆ 3 ಡಿವೈಡೆಡ್ ಬೈ ಮೈನಸ್ 2. ಹಾಗಾದ್ರೆ ಈ ಘಾತಾಂಕ ಮೈನಸ್ ನಾಲ್ಕು ಇದ್ದದ್ದು ಏನಾಗ್ತಾ ಇದೆ? ನಾಲ್ಕು ಆಗ್ತಾ ಇದೆ, ಪ್ಲಸ್ ನಾಲ್ಕು ಆಗ್ತಾ ಇದೆ. ಹಾಗಾದ್ರೆ ನೋಡಿ, ಮೂರರ ಘಾತಾಂಕ 4 ಮೈನಸ್ ಎರಡರ ಘಾತಾಂಕ 4. ಹಾಗಾದ್ರೆ ಇವನ ಲೆಕ್ಕ ಮಾಡೋಣ. ಮೂರರ ಘಾತಾಂಕ 4 ಅಂದ್ರೆ ಮೂರ ನಾಲ್ಕು ಸಲ ಗುಣಿಸ್ಬೇಕು. ಮೂರ್ ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ 27, 21, 27 ಮೂರ್ಲೆ 81 ಆಗ್ತಾ ಇದೆ. ಅದೇ ರೀತಿಯಾಗಿ ಮೈನಸ್ ಇದ್ದದನ್ನ ನಾಲ್ಕು ಸಲ ಗುಣಿಸಿದಾಗ ಪ್ಲಸ್ ಆಗ್ತಾ ಇದೆ. ಎರಡನ್ನ ನಾಲ್ಕು ಸಲ ಗುಣಿಸ್ಬೇಕು. ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಎರಡ್ಲೆ 16. ಎಷ್ಟಾಗ್ತದೆ? 16. ಹಾಗಾದ್ರೆ ಉತ್ತರ ಎಷ್ಟು ಬಂತು? 81 16 ಅಂಶ. ನೋಡಿ, ಈ ಲೆಕ್ಕದ ಉತ್ತರ 5 ಬಂದಿದೆ, ಈ ಲೆಕ್ಕದ ಉತ್ತರ 1 2 ಅಂಶ, ಈ ಲೆಕ್ಕದ ಉತ್ತರ 1, ಈ ಲೆಕ್ಕದ ಉತ್ತರ 81 16 ಅಂಶ. ಈ ರೀತಿಯಾಗಿ ಈ ಘಾತಾಂಕಗಳ ಪಾಠದ ಮೇಲಿನ ಲೆಕ್ಕಗಳನ್ನು ನಾವಿವತ್ತು ಬಿಡಿಸಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.